ಎರಡನೇ ಅಧ್ಯಾಯ ಮಧ್ಯಮ ಚರಿತ್ರೆ. ಮಹಾಲಕ್ಷ್ಮಿ ಧ್ಯಾನ. ತನ್ನ ಹದಿನೆಂಟು ಕೈಗಳಲ್ಲಿ ಜಪಮಾಲೆ, ಪರಶು, ಗದೆ, ಬಾಣ, ಸಿಡಿಲು, ಪದ್ಮ, ಧನುಸ್ಸು, ಮಡಕೆ, ದಂಡ, ಶಕ್ತಿ, ಕತ್ತಿ, ಗುರಾಣಿ, ಶಂಖ, ಘಂಟೆ, ಸುರಾಪಾತ್ರೆ, ಶೂಲ, ಪಾಶ, ಸುದರ್ಶನ ಚಕ್ರಗಳನ್ನು ಧರಿಸಿರುವ, ಹವಳದಂತೆ ದೇಹಕಾಂತಿಯುಳ್ಳ, ಕಮಲದಲ್ಲಿ ಆಸೀನಳಾಗಿರುವ ಮಹಿಷಾಸುರ ಮರ್ದಿನಿಯಾದ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತೇನೆ. ಋಷಿಯು ಹೇಳಿದನು, ಹಿಂದೆ ದೇವತೆಗಳಿಗೆ ಇಂದ್ರನು ಮತ್ತು ಅಸುರರಿಗೆ ಮಹಿಷಾಸುರನು ಪ್ರಭುವಾಗಿದ್ದಾಗ ದೇವದಾನವರ ನಡುವೆ ನೂರು ವರ್ಷಗಳ ಕಾಲ ಯುದ್ಧ ನಡೆಯಿತು. ಆ ಯುದ್ಧದಲ್ಲಿ ಮಹಾವೀರ್ಯ ಸಂಪನ್ನರಾದ ಅಸುರರಿಂದ ದೇವಸೈನ್ಯವು ಸೋತು ಹೋಯಿತು. ಎಲ್ಲ ದೇವತೆಗಳನ್ನು ಗೆದ್ದು ಮಹಿಷಾಸುರನು ಇಂದ್ರಪಟ್ಟವನ್ನೇರಿದನು. ಅಸುರರಿಂದ ಸೋಲಿಸಲ್ಪಟ್ಟು ಹತಾಶರಾಗಿದ್ದ ದೇವತೆಗಳು ವಿಷ್ಣುವಿನ ನಾಭಿ ಕಮಲದಲ್ಲಿ ಜನಿಸಿದ್ದ ಪ್ರಜಾಪತಿಯನ್ನು ನಾಯಕನನ್ನಾಗಿ ಮಾಡಿಕೊಂಡು ಶಿವ, ಮಹಾವಿಷ್ಣು ಇದ್ದ ಜಾಗಕ್ಕೆ ಹೋದರು. ದೇವತೆಗಳು ಅವರಿಬ್ಬರ ಮುಂದೆ ಮಹಿಷಾಸುರನ ಕೃತ್ಯವನ್ನು, ತಾವು ಹೇಗೆ ಸೋತೆವು ಎನ್ನುವುದನ್ನು ವಿಸ್ತಾರವಾಗಿ ತಿಳಿಸಿದರು. ಆ ಮಹಿಷಾಸುರನು ಸೂರ್ಯ, ಇಂದ್ರ, ಅಗ್ನಿ, ವಾಯು, ಚಂದ್ರ, ಯಮ, ವರುಣ ಮತ್ತಿತರ ಅಧಿಕಾರಗಳನ್ನು ಕಿತ್ತುಕೊಂಡು ತಾನೇ ಅಧಿಪತಿಯಾಗಿದ್ದಾನೆ. ದುರಾತ್ಮನಾದ ಮಹಿಷಾಸುರನಿಂದಾಗಿ ಸ್ವರ್ಗ ಭೋಗಗಳಿಂದ ನಿರಾಕೃತಗೊಂಡಿರುವ ದೇವಗಣಗಳು ಭೂಲೋಕದಲ್ಲಿ ಸಾಮಾನ್ಯ ಮಾನವರಂತೆ ಸಂಚರಿಸುತ್ತಿದ್ದಾರೆ. ದೇವತಾರಿಯಾದ ಮಹಿಷಾಸುರ ಏನೇನು ದೌರ್ಜನ್ಯ ಮಾಡಿದ್ದಾನೆ ಎನ್ನುವುದನ್ನು ನಿಮಗೆ ಹೇಳಿದ್ದೇವೆ. ಈಗ ನಾವು ನಿಮಗೆ ಶರಣಾಗಿದ್ದೇವೆ. ಅವನನ್ನು ವಧಿಸುವ ದಾರಿ ಹೇಗೆನ್ನುವ ಕುರಿತು ನೀವು ಯೋಚಿಸಿ. ದೇವತೆಗಳ ಈ ಮಾತನ್ನು ಕೇಳಿ ಮಧುಸೂದನನು, ಶಂಭುವು ಹುಬ್ಬುಗಂಟಿಕ್ಕಿದರು, ಕೋಪ ತಾಳಿದರು. ವಿಪರೀತ ಕೋಪಗೊಂಡಿದ್ದ ಮಹಾವಿಷ್ಣುವಿನ ಮುಖದಿಂದ ಮಹತ್ತಾದ ತೇಜಸ್ಸೊಂದು ಹೊರಹೊಮ್ಮಿತು. ಇದೇ ರೀತಿ ಬ್ರಹ್ಮ ಶಂಕರನ ಮುಖದಿಂದಲೂ ತೇಜಸ್ಸುಗಳು ಹೊರಬಂದವು. ಇಂದ್ರನೇ ಹಾಗೂ ಇತರೆ ದೇವತೆಗಳ ಶರೀರದಿಂದಲೂ ಶಕ್ತಿಶಾಲಿ ತೇಜಸ್ಸುಗಳು ಬಂದು ಐಕ್ಯ ಹೊಂದಿದವು. ಆಗ ಜ್ವಾಲೆಗಳ ಶ್ರೇಣಿಯಿಂದ ದಿಗಂತರಗಳನ್ನು ವ್ಯಾಪಿಸಿ ಜ್ವಲಿಸುವ ಪರ್ವತದಂತೆ ಕಾಣುತ್ತಿದ್ದ ಬೃಹತ್ ತೇಜೋರಾಶಿಯನ್ನೇ ದೇವತೆಗಳು ಅಲ್ಲಿ ನೋಡಿದರು. ಎಲ್ಲ ದೇವತೆಗಳ ಶರೀರದಿಂದ ಉದ್ಭವಿಸಿ ಒಂದು ರಾಶಿಯಾಗಿದ್ದ ತ್ರಿಲೋಕಗಳನ್ನು ತನ್ನ ಕಾಂತಿಯಿಂದ ವ್ಯಾಪಿಸಿದ್ದ ಆ ಅತುಲ ತೇಜಸ್ಸು ಸ್ತ್ರೀ ಆಕಾರವನ್ನು ಪಡೆಯಿತು. ಯಾವುದು ಶಂಭುವಿನ ತೇಜಸ್ಸಾಗಿತ್ತೋ ಅದು ಆಕೆಯ ಮುಖವಾಯಿತು. ಯಮನ ತೇಜಸ್ಸಿನಿಂದ ಕೇಶಗಳು, ವಿಷ್ಣುವಿನ ತೇಜಸ್ಸಿನಿಂದ ಬಾಹುಗಳು ರೂಪುಗೊಂಡವು. ಸೋಮದೇವತೆಯ ತೇಜಸ್ಸಿನಿಂದ ಆಕೆಯ ಸ್ತನಗಳು, ಇಂದ್ರನ ತೇಜಸ್ಸಿನಿಂದ ನಡುವು, ವರುಣನ ತೇಜಸ್ಸಿನಿಂದ ಮೊಣಕಾಲು ತೊಡೆಗಳು, ಭೂದೇವಿಯ ತೇಜಸ್ಸಿನಿಂದ ನಿತಂಬಗಳು ಆಕಾರ ಪಡೆದವು. ಬ್ರಹ್ಮನ ತೇಜಸ್ಸಿನಿಂದ ಪಾದಗಳು, ಸೂರ್ಯನ ತೇಜಸ್ಸಿನಿಂದ ಪಾದದ ಬೆರಳುಗಳು, ವಸುಗಳ ತೇಜಸ್ಸಿನಿಂದ ಕೈಬೆರಳುಗಳು, ಕುಬೇರನ ತೇಜಸ್ಸಿನಿಂದ ಮೂಗು ಉಂಟಾದವು. ಪ್ರಜಾಪತಿಯ ತೇಜಸ್ಸಿನಿಂದ ದಂತಗಳು ಉಂಟಾದವು. ಹಾಗೆಯೇ ಅಗ್ನಿಯ ತೇಜಸ್ಸಿನಿಂದ ಮೂರು ಕಣ್ಣುಗಳು ರೂಪುಗೊಂಡವು. ಎರಡು ಸಂಧ್ಯಾಕಾಲಗಳ ಅಭಿಮಾನಿ ದೇವತೆಗಳಿಂದ ಎರಡೂ ಹುಬ್ಬುಗಳು, ವಾಯುವಿನ ತೇಜಸ್ಸಿನಿಂದ ಕಿವಿಗಳು ಹುಟ್ಟಿಕೊಂಡವು. ಎಲ್ಲ ದೇವತೆಗಳ ತೇಜಸ್ಸು ಒಗ್ಗೂಡಿ ಸರ್ವಮಂಗಳೆಯ ರೂಪ ಪಡೆಯಿತು. ಮಹಿಷಾಸುರನಿಂದ ಹಿಂಸಿಸಲ್ಪಟ್ಟಿದ್ದ ದೇವತೆಗಳು ತಮ್ಮೆಲ್ಲರ ತೇಜೋರಾಶಿಯಿಂದ ಹುಟ್ಟಿದ್ದ ಆ ದೇವಿಯನ್ನು ನೋಡಿ ವಿಪರೀತ ಆನಂದ ಅನುಭವಿಸಿದರು. ಅಲ್ಲಿದ್ದ ದೇವತೆಗಳು ಆಕೆಗೆ ತಂತಮ್ಮ ಆಯುಧಗಳನ್ನು ನೀಡಿದರು. ಈಶ್ವರನು ತನ್ನ ತ್ರಿಶೂಲದಿಂದ ಇನ್ನೊಂದು ತ್ರಿಶೂಲವನ್ನು ಹೊರಸೆಳೆದು ಆಕೆಗೆ ಇತ್ತನು. ಶ್ರೀಕೃಷ್ಣನು ತನ್ನ ಚಕ್ರದಿಂದ ಮತ್ತೊಂದು ಚಕ್ರವನ್ನು ಸೆಳೆದುಕೊಟ್ಟನು. ವರುಣನು ಶಂಖವನ್ನು, ಅಗ್ನಿಯು ಶಕ್ತಾಯುಧವನ್ನು, ವಾಯುವು ಬಿಲ್ಲನ್ನು, ಬಾಣಗಳಿಂದ ತುಂಬಿದ್ದ ಎರಡು ಬತ್ತಳಿಕೆಗಳನ್ನು ಕೊಟ್ಟನು. ದೇವತೆಗಳ ಒಡೆಯ ಸಹಸ್ರನಯನ ಎಂಬ ಖ್ಯಾತಿ ಹೊಂದಿದ್ದ ಇಂದ್ರನು ತನ್ನ ವಜ್ರಾಯುಧದಿಂದ ಮತ್ತೊಂದು ವಜ್ರಾಯುಧ ಸೆಳೆದ. ತನ್ನ ವಾಹನವಾದ ಐರಾವತದಿಂದ ಇನ್ನೊಂದು ಗಂಟೆಯನ್ನು ಸಿದ್ಧಪಡಿಸಿ ಆಕೆಗೆ ನೀಡಿದನು. ಯಮನು ಕಾಲದಂಡದಿಂದ ದಂಡವನ್ನು, ಜಲಾಧಿಪತಿಯು ತನ್ನ ಪಾಶವನ್ನು, ಪ್ರಜಾಪತಿಯು ತನ್ನ ಅಕ್ಷಮಾಲೆಯನ್ನು, ಬ್ರಹ್ಮನು ಕಮಂಡಲುವನ್ನು ಕೊಟ್ಟರು. ಸೂರ್ಯನು ಪ್ರತಿ ರೋಮಕೂಪದಲ್ಲಿಯೂ ತನ್ನ ಕಾಂತಿಯನ್ನು ತುಂಬಿದನು. ಕಾಲನು ಖಡ್ಗವನ್ನು, ಪರಿಶುದ್ಧ ಗುರಾಣಿಯನ್ನು ನೀಡಿದನು. ಕ್ಷೀರಸಾಗರಾಭಿಮಾನಿ ದೇವತೆಯು ಆಕೆಗೆ ಶುದ್ಧ ಹಾರ, ಎರಡು ಹೊಸ ಬಟ್ಟೆಗಳು, ದಿವ್ಯ ಚೂಡಾಮಣಿ, ಎರಡು ಕರ್ಣಕುಂಡಲಗಳು, ಖಡ್ಗಗಳು, ಶುಭ್ರವಾದ ಅರ್ಧಚಂದ್ರ, ಸಮಸ್ತ ಬಾಹುಗಳಿಗೆ ಕೇಯೂರಗಳು, ಶೋಭಿಸುತ್ತಿದ್ದ ಕಾಲು ಗೆಜ್ಜೆಗಳು, ಹಾಗೆಯೇ ಶ್ರೇಷ್ಠ ಕಂಠಾಭರಣ, ಎಲ್ಲ ಬೆರಳುಗಳಿಗೆ ರತ್ನದುಂಗುರಗಳನ್ನು ನೀಡಿದನು. ವಿಶ್ವಕರ್ಮನು ನಿರ್ಮಲವಾಗಿದ್ದ ಕೊಡಲಿಯನ್ನು, ಅನೇಕ ಅಸ್ತ್ರಗಳನ್ನು, ಹಾಗೆಯೇ ಅಭೇದ್ಯವಾದ ದಂಶನವನ್ನು ನೀಡಿದನು. ಆಕೆಯ ಶಿರಸ್ಸಿನಲ್ಲಿ, ಎದೆಯಲ್ಲಿ ಧರಿಸುವಂತಹ ಎಂದೂ ಬಾಡದ ಪದ್ಮಮಾಲೆ ಮತ್ತು ಸುಂದರ ಕಮಲ ಪುಷ್ಪವನ್ನು ಸಮುದ್ರ ದೇವತೆ ನೀಡಿದನು. ಹಿಮವಂತನು ವಾಹನದಂತೆ ಬಳಸಬಹುದಾದ ಸಿಂಹವನ್ನು, ವಿವಿಧ ರತ್ನಗಳನ್ನು ಕೊಟ್ಟನು. ಕುಬೇರ ಎಂದಿಗೂ ಬರಿದಾಗದ ಸುರಾಪಾತ್ರೆಯನ್ನಿತ್ತನು. ಭೂಮಿಯನ್ನು ಹೊತ್ತು ನಿಂತಿರುವ ನಗ ನಾಗರಿಗೆ ಒಡೆಯನಾದ ಶೇಷನು ಮಹಾಮಣಿಗಳಿಂದ ಅಲಂಕೃತವಾದ ನಾಗಹಾರವನ್ನು ಸಮರ್ಪಿಸಿದನು. ಹೀಗೆ ಬೇರೆ ಬೇರೆ ದೇವತೆಗಳಿಂದ ಆಯುಧ ವಸ್ತ್ರಗಳನ್ನು ಪಡೆದು ಗೌರಸ್ ಗೌರವಿಸಲ್ಪಟ್ಟ ಜಗನ್ಮಾತೆ ಅಟ್ಟಹಾಸ ಮಾಡಿದಳು, ಮತ್ತೆ ಘರ್ಜಿಸಿದಳು. ಆಕೆಯ ಘೋರವಾದ ನಾದದಿಂದ ಆಕಾಶವು ಸಂಪೂರ್ಣವಾಗಿ ತುಂಬಿಹೋಯಿತು. ಆಕಾಶದಿಂದಲೂ ತಡೆಯಲಾಗದ ಆ ಘರ್ಜನೆಯಿಂದ ಭಾರೀ ಪ್ರತಿಧ್ವನಿಯುಂಟಾಯಿತು. ಲೋಕಗಳು ಕ್ಷೋಭೆಗೊಂಡವು, ಸಮುದ್ರಗಳು ಅಲ್ಲಾಡಿದವು, ಭೂಮಿಯು ಚಲಿಸಿತು, ಪರ್ವತಗಳು ತೂಗಾಡಿದವು. ದೇವತೆಗಳು ಆ ಸಿಂಹವಾಹಿನಿಯನ್ನು ನೋಡಿ ಸಂತೋಷದಿಂದ ಜಯಕಾರ ಮಾಡಿದರು. ಭಕ್ತಿಯಿಂದ ವಿನಮ್ರರಾಗಿ ಋಷಿಗಳು ಆಕೆಯ ಸ್ತುತಿ ಮಾಡಿದರು. ಈ ವೇಳೆ ಮೂರು ಲೋಕಗಳು ಕ್ಷೋಭಾತ್ಮಕವಾಗಿದ್ದನ್ನು ಕಂಡು ರಾಕ್ಷಸರು ಸೈನ್ಯ ಸಜ್ಜಿತರಾಗಿ ಆಯುಧಧಾರಿಗಳಾಗಿ ಯುದ್ಧಕ್ಕೆ ಮುನ್ನುಗ್ಗಿದರು. ಓ, ಇದೇನು ಎಂದು ಸಿಟ್ಟಿನಿಂದಲೇ ನುಡಿದ ಮಹಿಷಾಸುರ ರಾಕ್ಷಸರಿಂದ ಪರಿವೃತನಾಗಿ ಶಬ್ದ ಬಂದ ದಿಕ್ಕಿನತ್ತ ಓಡಿದನು. ಅಲ್ಲಿ ಕಂಡಳು ತ್ರೈಲೋಕ್ಯಗಳನ್ನು ತನ್ನ ದೀಪ್ತಿಮಯ ಸ್ವರೂಪದಿಂದ ಬೆಳಗುತ್ತಿದ್ದ ಜಗನ್ಮಾತೆ. ಪಾದಾಘಾತಗಳ ಮೂಲಕ ನೆಲದಲ್ಲಿ ಹಳ್ಳ ತೋಡಿದ, ಕಿರೀಟಾಗ್ರದಿಂದ ಆಕಾಶವನ್ನೇ ಕೆರೆದ, ಬಿಲ್ಲಿನ ಹೆದೆಯೇರಿಸಿ ಅದರ ಠೇಂಕಾರದಿಂದ ಪಾತಾಳ ಲೋಕಗಳನ್ನೆಲ್ಲ ಕ್ಷೋಭೆಗೊಳಿಸಿದ ಆ ದೇವಿಯನ್ನು ನೋಡಿದನು. ತನ್ನ ಸಾವಿರ ಬಾಹುಗಳಿಂದ ಎಲ್ಲ ದಿಕ್ಕುಗಳನ್ನು ವ್ಯಾಪಿಸಿ ನಿಂತಿದ್ದ ಆ ಮಹಾಮಾತೆಯನ್ನು ನೋಡಿದನು. ಆಗ ದೇವಿಗೂ ರಾಕ್ಷಸರಿಗೂ ಯುದ್ಧ ಆರಂಭವಾಯಿತು. ಹತ್ತಾರು ವಿಧ ವಿಧದ ಶಸ್ತ್ರಾಸ್ತ್ರಗಳಿಂದ ದಿಗಂತ ಬೆಳಗಿತು. ಮಹಿಷಾಸುರನ ಸೇನಾನಿಯಾದ ಚಿಕ್ಷುರನೆಂಬ ಮಹಾಸುರ, ಚಾಮರನೆಂಬ ಇನ್ನೊಬ್ಬ ರಕ್ಕಸ ಚತುರಂಗ ಬಲದೊಂದಿಗೆ ಯುದ್ಧ ಮಾಡಿದರು. ಉದಗ್ರನೆಂಬ ಮಹಾಸುರ ಅರವತ್ತು ಸಾವಿರ ರಥಸೈನ್ಯದೊಡನೆ, ಮಹಾಹನುವ ಹನುವೆಂಬ ಇನ್ನೊಬ್ಬ ರಾಕ್ಷಸ ಒಂದು ಕೋಟಿ ರಥಸೈನ್ಯದೊಡನೆಯೂ ಯುದ್ಧ ಮಾಡಿದರು. ಅಸಿಲೋಮನೆಂಬುವವನು ಐದು ಕೋಟಿ, ಬಾಷ್ಕಲನೆಂಬುವವನು ಅರವತ್ತು ಲಕ್ಷ ರಥಸೈನ್ಯದೊಡನೆ ಸಮರಘೋಷ ಮೊಳಗಿಸಿದರು. ಉಗ್ರದರ್ಶನನೆಂಬುವವನು ಅನೇಕ ಸಾವಿರ ಸಂಖ್ಯೆಯ ಆನೆ ಕುದುರೆಗಳೊಂದಿಗೆ ಒಂದು ಕೋಟಿ ರಥಸೈನ್ಯದಿಂದಲೂ ಕೂಡಿ ಯುದ್ಧರಂಗಕ್ಕೆ ನುಗ್ಗಿದನು. ಬಿಡಾಲನೆಂಬ ಮಹಾದೈತ್ಯ ಐದು ಲಕ್ಷ ಸಂಖ್ಯೆಯ ರಥಸೈನ್ಯ ಪರಿವಾರದೊಂದಿಗೆ ರಣಾಂಗಣದಲ್ಲಿ ಹೋರಾಡಿದನು. ಇನ್ನು ಕೆಲವರು ಹತ್ತತ್ತು ಸಾವಿರ ಸಂಖ್ಯೆಯ ರಥ, ಗಜ, ಅಶ್ವಸೈನ್ಯದಿಂದ ಕೂಡಿ ಆ ಯುದ್ಧದಲ್ಲಿ ದೇವಿಯೊಡನೆ ಕಾದಾಡಿದರು.
ಹೀಗೆ ಮಹಾಸುರರು ಅಗಣಿತ ಕೋಟಿ ಸಂಖ್ಯೆಯಲ್ಲಿ ಜಗನ್ಮಾತೆಯ ವಿರುದ್ಧ ಸೆಣಸಲು ನಿಂತರು. ತೋಮರ, ಬಿಂದಿಪಾಲ, ಶಕ್ತಿ, ಮುಸಲ, ಖಡ್ಗ, ಪರಶು, ಪಟ್ಟಿಶ ಎಂಬಿ ಆಯುಧಗಳಿಂದ ಕಾದಿದರು. ಕೆಲವರು ಶಕ್ತಾಯುಧಗಳನ್ನು ಎಸೆದರು, ಕೆಲವರು ಪಾಶವನ್ನು ಬಿಟ್ಟರು. ಇತರರು ದೇವಿಯ ಮೇಲೆ ಖಡ್ಗಪ್ರಹಾರ ನಡೆಸಿ ಕೊಲ್ಲಲು ಯತ್ನಿಸಿದರು. ಚಂಡಿಕೆಯು ತನ್ನ ಶಸ್ತ್ರಗಳನ್ನು ರಾಕ್ಷಸರ ಮೇಲೆ ಪ್ರಯೋಗಿಸುತ್ತಾ ಲೀಲಾಜಾಲವಾಗಿ ಅವರ ಶಸ್ತ್ರಗಳನ್ನು ನಾಶ ಮಾಡಿದಳು. ಸರ್ವೇಶ್ವರಿಯಾದ ಆ ದೇವಿಯ ಮುಖದಲ್ಲಿ ಆಯಾಸವೇ ಕಾಣುತ್ತಿರಲಿಲ್ಲ. ದೇವತೆಗಳಿಂದ ಋಷಿಗಳಿಂದ ಸ್ತುತಿಸಲ್ಪಡುತ್ತಿದ್ದ ಆಕೆ ರಾಕ್ಷಸರ ದೇಹಗಳನ್ನು ಶಸ್ತ್ರಾಸ್ತ್ರಗಳಿಂದ ತುಂಬಿಬಿಟ್ಟಳು. ದೇವಿಯ ವಾಹನವಾಗಿದ್ದ ಸಿಂಹವು ಕೋಪಗೊಂಡು ತನ್ನ ಜಟೆಯನ್ನು ಕೊಡವುತ್ತಾ ಅಸುರ ಸೈನ್ಯದ ಮಧ್ಯೆ ನುಗ್ಗಿತು. ಆ ದೃಶ್ಯ ಕಾಡನ್ನು ಆವರಿಸಿದ್ದ ಬೆಂಕಿಯಂತೆ ಕಾಣುತ್ತಿತ್ತು. ರಣರಂಗದಲ್ಲಿ ಅಂಬಿಕೆಯು ಬಿಟ್ಟ ನಿಟ್ಟುಸಿರುಗಳೇ ನೂರು ಸಾವಿರ ಸಂಖ್ಯೆಯಲ್ಲಿ ಆಕೆಯ ಪರಿವಾರ ಗಣಗಳಾದವು. ದೇವಿಯ ಶಕ್ತಿಯಿಂದ ಬಲಗೊಂಡ ಆ ಗಣದೇವತೆಗಳು ಪರಶು, ಬಿಂದಿಪಾಲ, ಕತ್ತಿ, ಪಟ್ಟಿಶ ಮೊದಲಾದ ಆಯುಧಗಳಿಂದ ಅಸುರಗಣಗಳನ್ನು ನಾಶಗೊಳಿಸುತ್ತಾ ಸಾಗಿದರು. ಆ ಯುದ್ಧವೆಂಬ ಮಹೋತ್ಸವದಲ್ಲಿ ಕೆಲವು ಗಣದೇವತೆಗಳು ನಗಾರಿಗಳನ್ನು, ಕೆಲವರು ಶಂಖಗಳನ್ನು, ಕೆಲವರು ಮೃದಂಗಗಳನ್ನು ಬಳಸಿ ರಣರಂಗವನ್ನು ಸದ್ದಿನಿಂದ ತುಂಬಿದರು. ದೇವಿಯ ತ್ರಿಶೂಲದಿಂದಲೂ ಗದೆಯಿಂದಲೂ ಶಕ್ತ್ಯಾಯುಧಗಳ ಸುರಿಮಳೆಯಿಂದಲೂ ಕತ್ತಿ ಸೇರಿ ಇತರೆ ಆಯುಧಗಳಿಂದ ಆ ರಕ್ಕಸಗಣವನ್ನು ಸಂಹರಿಸುತ್ತಾ ಮುನ್ನುಗ್ಗಿದಳು. ದೇವಿಯು ಕೆಲವರನ್ನು ಘಂಟಾನಾದದಿಂದ ಭೀತಗೊಳಿಸಿ ನೆಲಕ್ಕೆ ಬೀಳಿಸಿದಳು. ಕೆಲವು ಅಸುರರನ್ನು ಪಾಶದಲ್ಲಿ ಬಂಧಿಸಿ ಭೂಮಿಯಲ್ಲಿ ಎಳೆದಳು. ಕೆಲವರು ಖಡ್ಗಾಘಾತದಿಂದ ಎರಡು ತುಂಡಾಗಿ ನೆಲಕ್ಕೆ ಬಿದ್ದರು. ಇನ್ನೂ ಕೆಲವರು ಗದಾ ಪ್ರಹಾರದಿಂದ ಘಾತಕ್ಕೊಳಗಾದರು. ಕೆಲವರು ಮುಸಲಾಯುಧದಿಂದ ಹೊಡೆತ ತಿಂದು ರಕ್ತ ಕಾರಿಕೊಂಡರು. ಇನ್ನೂ ಕೆಲವರು ಶೂಲಾಯುಧದಿಂದ ಚುಚ್ಚಲ್ಪಟ್ಟು ನೆಲದ ಮೇಲೆ ಉರುಳಿದರು. ಆಕಾರದಲ್ಲಿ ಬಟ್ಟೆಗಳಂತೆ ಕಾಣುತ್ತಿದ್ದ ಆ ರಕ್ಕಸರು ದೇವಿಯ ನಿರಂತರ ಬಾಣಗಳಿಗೆ ಸಿಕ್ಕಿ ಕತ್ತರಿಸಲ್ಪಟ್ಟು ಪ್ರಾಣ ಬಿಟ್ಟರು. ಕೆಲವು ರಕ್ಕಸರ ಬಾಹುಗಳು ಕತ್ತರಿಸಿ ಹೋದವು. ಕೆಲವರ ಕತ್ತೇ ಕತ್ತರಿಸಿ ನೆಲದಲ್ಲಿ ದಿಕ್ಕಾಪಾಲಾಗಿ ಬಿದ್ದವು. ಇನ್ನೂ ಕೆಲವರ ನಡು ಸೀಳಲ್ಪಟ್ಟಿತು. ಕೆಲವರ ಮೊಣಕಾಲುಗಳು ಕತ್ತರಿಸಿ ನಡೆಯಲಾಗದೆ ಭೂಮಿಗೆ ಬಿದ್ದು ಹೊರಳಾಡುತ್ತಿದ್ದರು. ಇನ್ನೂ ಕೆಲವರು ಒಂದು ಕಣ್ಣು, ಒಂದು ತೋಳು, ಒಂದು ಕಾಲನ್ನು ಮಾತ್ರ ಉಳಿಸಿಕೊಂಡಿದ್ದರು. ಕೆಲವರು ದೇವಿಯ ಹೊಡೆತಕ್ಕೆ ಸರಿಯಾಗಿ ಎರಡಾಗಿ ಸೀಳಲ್ಪಟ್ಟರು. ತಲೆಗಳು ಕತ್ತರಿಸಲ್ಪಟ್ಟಿದ್ದರೂ ಕೆಳಗೆ ಬಿದ್ದಿದ್ದ ಕೆಲವರು ಪುನಃ ಎದ್ದರು. ಕೆಲವರು ಆ ಯುದ್ಧದಲ್ಲಿ ಕೇಳಿಬರುತ್ತಿದ್ದ ತೂರ್ಯವಾದ್ಯಗಳಿಗೆ ತಕ್ಕಂತೆ ಲಯಬದ್ಧವಾಗಿ ನರ್ತಿಸಿದರು. ಮತ್ತೆ ಕೆಲವರು ಕೆಲವು ರಕ್ಕಸರು ತಮ್ಮ ತಲೆಗಳು ಕತ್ತರಿಸಿ ಹೋಗಿದ್ದರೂ ಖಡ್ಗ, ಶಕ್ತಿ, ರೆಷ್ಟಿ ಎಂಬ ಆಯುಧಗಳನ್ನು ಹಿಡಿದು ನಿಲ್ಲು ನಿಲ್ಲು ಎಂದು ದೇವಿಗೆ ಹೇಳುತ್ತಿದ್ದರು. ಆ ಮಹಾಯುದ್ಧ ನಡೆದಿದ್ದ ಸ್ಥಳದಲ್ಲಿ ಕೆಳಗೆ ಬಿದ್ದಿದ್ದ ರಥ, ಕುದುರೆ, ಆನೆ, ರಕ್ಕಸರ ರಾಶಿಯಿಂದ ಭೂಮಿಯು ತುಂಬಿ ಹೋಗಿತ್ತು. ಇತರೆ ವೀರರು ಮುಂದೆ ಹೆಜ್ಜೆ ಇಡಲು ಕಷ್ಟವಾಗಿತ್ತು. ಅಸುರ ಸೈನ್ಯದ ಆನೆ, ರಾಕ್ಷಸ ಕುದುರೆಗಳ ನಡುವೆ ರಕ್ತ ಪ್ರವಾಹದಿಂದ ಕೂಡಿದ ಮಹಾನದಿಗಳು ಹುಟ್ಟಿ ಹರಿದವು. ಆ ಚಂಡಿಕೆಯು ಅಸುರರ ಅಗಣಿತ ಸಂಖ್ಯೆಯ ಸೈನ್ಯವನ್ನು ಅಗ್ನಿಯು ಹುಲ್ಲಿನ ರಾಶಿ ರಾಶಿ ಮೆದೆಗಳನ್ನು ಬೂದಿ ಮಾಡುವಂತೆ ನಾಶ ಮಾಡಿದಳು. ದೇವಿಯ ವಾಹನವಾದ ಸಿಂಹವು ಕೇಸರಗಳನ್ನು ಕೊಡವುತ್ತಾ ಮಹಾಗರ್ಜನೆಯಿಂದ ದಿಕ್ಕುಗಳನ್ನು ತುಂಬುತ್ತಾ ರಾಕ್ಷಸರ ಶರೀರಗಳಲ್ಲಿ ಇನ್ನೂ ಪ್ರಾಣ ಉಳಿದಿದೆಯೇ ಎಂದು ಹುಡುಕುವಂತೆ ಕಂಡುಬರುತ್ತಿತ್ತು. ದೇವಿಯ ಪರಿವಾರ ಗಣಗಳು ಅಸುರರೊಂದಿಗೆ ತೀವ್ರಾವೇಶದಿಂದ ಹೋರಾಡಿದವು. ಇದರಿಂದ ಋಷಿ ಪಟ್ಟ ದೇವತೆಗಳು ಅಂತರಿಕ್ಷದಿಂದ ಪುಷ್ಪವೃಷ್ಟಿ ಮಾಡಿದರು. ಸಾವರ್ಣಿಕ ಮನ್ವಂತರದ ಮಾರ್ಕಂಡೇಯ ಪುರಾಣದ ದೇವಿ ಮಹಾತ್ಮೆ ಎಂಬ ಚರಿತ್ರೆಯ ದಿಗಂತರಗಳನ್ನು ಬೆಳಗಿದ ಜಗನ್ಮಾತೆ ಎಂಬ ಎರಡನೆಯ ಅಧ್ಯಾಯ ಇಲ್ಲಿಗೆ ಸಂಪೂರ್ಣವಾಯಿತು.